ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೆ, ನುಗ್ಗೆ ಕೃಷಿಯನ್ನು ಬೃಹತ್ ಪ್ರಮಾಣದಲ್ಲಿ ಮಾಡಿ ಮೌಲ್ಯವರ್ಧನೆಯೊಂದಿಗೆ ರಫ್ತು ಮಾರುಕಟ್ಟೆಗೂ ಲಗ್ಗೆ ಇಟ್ಟಿರುವ ಬಸಯ್ಯ ಹಿರೇಮಠ್. ನುಗ್ಗೆ ವಿಶ್ವವ್ಯಾಪಿಯಾಗಿ ಇಂದು ಹೆಸರುವಾಸಿಯಾಗಿದೆ. ಅದನ್ನು ಸೂಪರ್ ಫುಡ್ ಎಂದು ಪರಿಗಣಿಸಲಾಗಿದೆ. ಇದರ ಕಾರಣ ಅದರಲ್ಲಿರುವ ಖನಿಜಾಂಶ ಮತ್ತು ಪೋಷಕಾಂಶಗಳ ಸಂಯೋಜನೆ. ನುಗ್ಗೆ ಕೋಡಿನ ಸಾಂಬಾರು ನಮ್ಮಲ್ಲಿ ಜನಪ್ರಿಯ. ಅದರ ರುಚಿ ಸ್ವಾದ ವಿಶೇಷವಾದದ್ದು. ಇತ್ತೀಚಿನ ವರ್ಷಗಳಲ್ಲಿ ನುಗ್ಗೆ ಎಲೆಯನ್ನು ಒಣಗಿಸಿ ಪುಡಿ ಮಾಡಿ ರಫ್ತು ಮಾಡುವ ಉದ್ಯಮ ಬಹು ಜನಪ್ರಿಯವಾಗಿದೆ. ಇದರ ಜೊತೆಗೆ ಈ ಕೃಷಿಕರು ಅದರಿಂದ ಎಣ್ಣೆ ತೆಗೆದು ಮಾರಾಟ ಮಾಡುವುದರೊಂದಿಗೆ ಹಲವಾರು ವಿನೂತನ ಪ್ರಯೋಗಗಳನ್ನು ಮಾಡಿದ್ದಾರೆ. ನುಗ್ಗೆ ಎಲ್ಲರಿಗೂ ಇಷ್ಟವಾಗುವ ತರಕಾರಿ. ನುಗ್ಗೆ ಕೋಡು, ಅದರ ಎಲೆ ಮತ್ತು ಹೂಗಳನ್ನು ಅಡುಗೆಯಲ್ಲಿ ಎಲ್ಲರೂ ಬಳಸ್ತಾರೆ. ನಮ್ಮ ದೇಹಕ್ಕೆ ಸಂತುಲಿತವಾದ ಖನಿಜಾಂಶ ಮತ್ತು ಪೋಷಕಾಂಶ ಪೂರೈಸುವ ಎಲ್ಲ ಗುಣಲಕ್ಷಣಗಳನ್ನು ಹೊಂದಿರುವ ನುಗ್ಗೆ ಇದೇ ಕಾರಣಕ್ಕೆ ವಿದೇಶದಲ್ಲೂ ಸೂಪರ್ ಫುಡ್ ಎಂಬ ಅಭಿಧಾನವನ್ನು ಪಡೆದು ಎಲ್ಲೆಲ್ಲೂ ಜನಪ್ರಿಯವಾಗಿದೆ. Nandi Organic Farm House Private Limited ಎಂಬ ಹೆಸರಿನ ಕಂಪನಿಯನ್ನು ಸ್ಥಾಪಿಸಿರುವ ಕೊಪ್ಪಳದ ಬಸಯ್ಯ ಹಿರೇಮಠ್ ಇನ್ಫೋಸಿಸ್ ಸೇರಿದಂತೆ ಹಲವಾರು ಕಂಪನಿಗಳಲ್ಲಿ ಉನ್ನತ ಹುದ್ದೆಯಲ್ಲಿದ್ದವರು. ಸುಮಾರು 25 ವರ್ಷಗಳ ಕಾಲ ಹಲವಾರು ಕಂಪನಿಗಳಲ್ಲಿ ದುಡಿದಿರುವ ಇವರು ಸಾವಯವ ಕೃಷಿಯೆಡೆಗಿನ ತುಡಿತದ ಕಾರಣದಿಂದ ಉದ್ಯೋಗ ತೊರೆದು ಸ್ವಂತ ಉದ್ದಿಮೆಯಲ್ಲಿ ತೊಡಗಿ ಇಂದು ಯಶಸ್ವಿಯಾಗಿದ್ದಾರೆ. ಮೂಲತಃ ಇವರು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೇರ ಗ್ರಾಮದವರು. ಆ ಗ್ರಾಮದಲ್ಲಿ ಅವರಿಗೆ 60 ಎಕರೆ ಸ್ವಂತ ಭೂಮಿ ಇದೆ. ಅದರಲ್ಲಿ ನುಗ್ಗೆ ಬೆಳೆಯನ್ನು ಹಾಕಿಕೊಂಡ ಬಸಯ್ಯನವರು ಸುತ್ತಲ ಗ್ರಾಮಗಳ ರೈತರಿಂದ ಇನ್ನೂ 50 ಎಕರೆಯನ್ನು ಲೀಸ್ ಶರ್ತಗಳ ಮೇರೆಗೆ ಪಡೆದುಕೊಂಡು ಅಲ್ಲಿಯೂ ನುಗ್ಗೆ ಕೃಷಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ 110 ಎಕರೆ ವಿಸ್ತಾರದ ಭೂಮಿಯಲ್ಲಿ ನಂದಿ ಆರ್ಗ್ಯಾನಿಕ್ಸ್ ಕಂಪನಿಯ ನುಗ್ಗೆ ಕೃಷಿ ಇದೆ. ಬೆಂಗಳೂರು ನಗರದ HSR ಲೇಔಟಿನಲ್ಲಿ ಮುಖ್ಯ ಕಚೇರಿಯನ್ನು ಹೊಂದಿರುವ ಇವರ ಕಂಪನಿ ಉತ್ತರ ಕರ್ನಾಟಕ ಭಾಗದ ರೈತರಿಂದ ನುಗ್ಗೆ ಸೊಪ್ಪನ್ನು ಖರೀದಿ ಮಾಡ್ತಾರೆ. ನುಗ್ಗೆ ಕೃಷಿಯ ಬಗ್ಗೆ ಮಾರ್ಗದರ್ಶನ ಮಾಡ್ತಾರೆ. ಲಾಭದಾಯಕತೆಯ ಬಗ್ಗೆ ತಿಳುವಳಿಕೆಯೂ ಕೂಡ ಕೊಡುತ್ತಾರೆ. ನುಗ್ಗೆಯಿಂದ ತಯಾರಾಗುವ ಮೌಲ್ಯವರ್ಧಿತ ಉತ್ಪಾದನೆಗಳು. ಇವರು ನುಗ್ಗೆಯ ಎಲೆಯನ್ನು ಒಣಗಿಸಿ ಪುಡಿ ಮಾಡ್ತಾರೆ.
ಪುಡಿಯಿಂದ ಕ್ಯಾಪ್ಸೂಲುಗಳನ್ನು ತಯಾರಿಸ್ತಾರೆ. ಇಷ್ಟೇ ಅಲ್ಲ, ನುಗ್ಗೆ ಬೀಜದಿಂದ ಎಣ್ಣೆ ತೆಗೆಯುತ್ತಾರೆ. ಇವರ ಗುಣಮಟ್ಟದ ಉತ್ಪಾದನೆಗಳು ಅಮೆರಿಕ ಮತ್ತು ಯುರೋಪ್ ರಾಷ್ಟ್ರಗಳಲ್ಲಿ ರಫ್ತಾಗುತ್ತದೆ. ದೇಶೀಯವಾಗಿ ಮತ್ತು ವಿದೇಶಿ ಗುಣಮಟ್ಟದ ಅನ್ವಯವಾಗುವ ಎಲ್ಲ ಸಾವಯವ ಸರ್ಟಿಫಿಕೇಷನ್ಗಳನ್ನು ಹೊಂದಿರುವ ಇವರ ಕಂಪನಿ ಇ ಕಾಮರ್ಸ್ ಮೂಲಕವೂ ವಹಿವಾಟು ನಡೆಸಿಕೊಂಡು ಬಂದಿದೆ. ಇವಿಷ್ಟೇ ಅಲ್ಲ, ಇನ್ನು ಹಲವಾರು ವಿನೂತನ ಉತ್ಪನ್ನಗಳ ಮೂಲಕ ಜನಪ್ರಿಯರಾಗಿರುವ ಈ ಕಂಪನಿ ಜನರ ಆರೋಗ್ಯವರ್ಧನೆಗೆ ಪೂರಕವಾಗುವ ಉತ್ಪಾದನೆಗಳ ತಯಾರಿಕೆಯಲ್ಲಿ ತೊಡಗಿದೆ. ಸಾವಯವ ವಿಧಾನದಲ್ಲಿ ಬೆಳೆದ ನುಗ್ಗೆ ಸೊಪ್ಪನ್ನು ಮಾತ್ರ ಇಂತಹ ಉತ್ಪಾದನೆಗಳಲ್ಲಿ ಇವರು ಬಳಸುತ್ತಾರೆ. ಯಾವುದೇ ರಾಸಾಯನಿಕ ಅಥವಾ ವಿಷಮುಕ್ತ ಕ್ರಿಮಿನಾಶಕಗಳ ಬಳಕೆ ಇಲ್ಲವಾದ್ದರಿಂದ ವಿದೇಶಿ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ನಿರಂತರವಾಗಿ ಇದೆ. ಸಾಮಾಜಿಕ ಕಳಕಳಿ. ಕೃಷಿ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರುವ ಬಸಯ್ಯ ಹಿರೇಮಠ್ ಕಳೆದ ಹಲವು ವರ್ಷಗಳಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಅಪೌಷ್ಟಿಕತೆಯ ನಿರ್ಮೂಲನೆಗೆ ಸಾಕಷ್ಟು ಕಾರ್ಯಯೋಜನೆಗಳನ್ನು ರೂಪಿಸಿ ಅನುಷ್ಠಾನಕ್ಕೆ ತಂದಿದ್ದಾರೆ. ರಾಯಚೂರು, ಬಾಗಲಕೋಟೆ, ಕೊಪ್ಪಳ ಜಿಲ್ಲೆಗಳಲ್ಲಿ ಮಕ್ಕಳ ಅಪೌಷ್ಟಿಕತೆ ನಿರ್ಮೂಲನೆಗಾಗಿ ತಮ್ಮ ಕಂಪನಿಯ ವತಿಯಿಂದ ಕಾರ್ಯಕ್ರಮಗಳನ್ನು ರೂಪಿಸಿ ಪೌಷ್ಟಿಕ ಆಹಾರ ಒದಗಿಸುವ ಕೆಲಸವನ್ನು ಮಾಡುತ್ತಾ ಬಂದಿದ್ದಾರೆ. ಇದು ಅವರ ಸಾಮಾಜಿಕ ಕಳಕಳಿಗೆ ಒಂದು ಉದಾಹರಣೆ. ಕೃಷಿ ಕ್ಷೇತ್ರದಲ್ಲಿ ವಿನೂತನವಾಗಿ ತೊಡಗಿಸಿಕೊಳ್ಳುವ ಉತ್ಸುಕತೆ ಇರುವ ಯುವ ರೈತರಿಗೆ ಇವರು ಪ್ರೇರಣಾದಾಯಿಯಾಗಿದ್ದಾರೆ. ಇನ್ನು ಹಲವು ಕೃಷಿ ಉತ್ಪನ್ನಗಳ ಕುರಿತಾಗಿ ಮೌಲ್ಯವರ್ಧನೆಯ ಮೂಲಕ ಹೆಚ್ಚಿನ ಆರ್ಥಿಕ ಶಕ್ತಿಯನ್ನು ಪಡೆಯುವುದಕ್ಕೆ ಕೃಷಿಕರು ಮನಸ್ಸು ಮಾಡಬಹುದು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswarajya media.